Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಒಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ತಾದ ಮಧುಬನ ಮಧುರ ಮಕ್ಕಳೇ, ಎಲ್ಲರೂ ಯಾವ ಪರಮಾತ್ಮ ಶಿವತಂದೆಯ ಪೂಜೆಯನ್ನು ಮಾಡುತ್ತಿದ್ದಾರೋ ಆ ಪರಮಾತ್ಮ ತಂದೆ ಈಗ ನಮಗೆ ತಂದೆಯಾಗಿದ್ದಾರೆ. ನಾವೀಗ ಆ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೇವೆ ಅನ್ನುವ ನಶೆ ನಿಮಗೆ ಇರಬೇಕು. ಇಂದಿನ ಪ್ರಶ್ನೆಯಾಗಿದೆ, ಮನುಷ್ಯರು ಏಕೆ ಭಗವಂತ ತಂದೆಯ ಸಮ್ಮುಖದಲ್ಲಿ ಕ್ಷಮೆಯನ್ನು ಬೇಡುತ್ತಾರೆ? ಮನುಷ್ಯರಿಗೆ ಭಗವಂತ ತಂದೆಯ ಮೂಲಕ ಕ್ಷಮೆ ಪ್ರಾಪ್ತಿಯಾಗುತ್ತದೆಯೇನು? ಉತ್ತರ, ಮನುಷ್ಯರು ತಿಳಿದುಕೊಂಡಿದ್ದಾರೆ, ನಾವು ಎಷ್ಟೆಲ್ಲಾ ಪಾಪದ ಕಾರ್ಯವನ್ನು ಮಾಡಿದ್ದೆವು, ಭಗವಂತ ತಂದೆ ಧರ್ಮರಾಜನ ಮೂಲಕ ಆ ಪಾಪಕ್ಕೆ ಶಿಕ್ಷೆಯನ್ನು ಕೊಡಿಸುತ್ತಾರೆ ಎಂದು. ಆದ್ದರಿಂದ ಎಲ್ಲರೂ ಭಗವಂತ ತಂದೆಯ ಸಮ್ಮುಖದಲ್ಲಿ ಕ್ಷಮೆಯನ್ನು ಬೇಡುತ್ತಾರೆ. ಆದರೆ ನಾವು ನಮ್ಮ ಕರ್ಮದ ಶಿಕ್ಷೆಯನ್ನು ಕರ್ಮ ಭೋಗದ ರೂಪದಲ್ಲಿ ಅನುಭವ ಮಾಡಲೇಬೇಕು. ಪರಮಾತ್ಮ ತಂದೆ ನಮ್ಮ ಕಾಯಿಲೆಗೆ ಯಾವ ಔಷಧಿಯನ್ನೂ ನೀಡುವುದಿಲ್ಲ. ಗರ್ಭ ಜೈಲಿನಲ್ಲೂ ಕೂಡ ಶಿಕ್ಷೆಯನ್ನು ಅನುಭವ ಮಾಡಲೇಬೇಕು. ನೀವು ಇಂತಿಂತಹ ಪಾಪದ ಕಾರ್ಯವನ್ನು ಮಾಡಿದ್ದೀರಾ ಅನ್ನುವ ಸಾಕ್ಷಾತ್ಕಾರ ಆಗುತ್ತದೆ. ಈಶ್ವರ ತಂದೆಯ ಆದೇಶದಂತೆ ನೀವು ನಡೆದುಕೊಳ್ಳಲಿಲ್ಲ, ಆದ್ದರಿಂದ ನಿಮಗೆ ಇಂತಹ ಶಿಕ್ಷೆ ಸಿಗುತ್ತಿದೆ ಎಂದು ಪರಮಾತ್ಮ ತಂದೆ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ. ಇಂದಿನ ಗೀತೆಯಾಗಿದೆ, ನೀನು ರಾತ್ರಿಯೆಲ್ಲ ಮಲಗಿ ಕಳೆದಿದ್ದೀಯ, ಹಗಲೆಲ್ಲ ಊಟ ಮಾಡಿ ಕಳೆದಿದ್ದೀಯ. Omshanti. ನೀನು ರಾತ್ರಿಯೆಲ್ಲ ಮಲಗಿ ಕಳೆದಿದ್ದೀಯಾ ಎಂದು ಯಾರು ಹೇಳಿದರು? ಆತ್ಮಿಕ ತಂದೆ ಹೇಳಿದರು. ಆ ಆತ್ಮಿಕ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಎಲ್ಲಾ ಮನುಷ್ಯರಿಗಿಂತ ಪರಮಾತ್ಮ ತಂದೆ ಶ್ರೇಷ್ಠ ತಂದೆಯಾಗಿದ್ದಾರೆ. ಎಲ್ಲಾ ಆತ್ಮರಿಗಿಂತ ಪರಮಾತ್ಮ ತಂದೆ ಶ್ರೇಷ್ಠ ತಂದೆಯಾಗಿದ್ದಾರೆ. ಎಲ್ಲರ ಶರೀರದಲ್ಲೂ ಆತ್ಮ ಇದೆ. ಶರೀರ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ನಮಗೆ ಸಿಕ್ಕಿದೆ. ಪ್ರತಿಯೊಂದು ಆತ್ಮಕ್ಕೂ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಈ ಶರೀರ ಸಿಕ್ಕಿದೆ. ನೀವೀಗ ನೋಡುತ್ತೀರಾ, ಸನ್ಯಾಸಿ ಮುಂತಾದವರ ಶರೀರಕ್ಕೆ ಎಷ್ಟೊಂದು ಬೆಲೆ ಇರುತ್ತದೆ. ಎಲ್ಲರೂ ತಮ್ಮ ಗುರುಗಳಿಗೆ ಎಷ್ಟೊಂದು ಮಹಿಮೆಯನ್ನು ಮಾಡುತ್ತಾರೆ. ಬೇಹದ್ದಿನ ತಂದೆ ಗುಪ್ತವಾದ ತಂದೆಯಾಗಿದ್ದಾರೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಪರಮಾತ್ಮ ಶಿವ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಗಿಂತ ಶ್ರೇಷ್ಠರು ಈ ಜಗತ್ತಿನಲ್ಲಿ ಬೇರೆ ಯಾರೂ ಇರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯ ಜೊತೆಗೆ ಧರ್ಮರಾಜ ಕೂಡ ಇದ್ದಾರೆ. ಏಕೆಂದರೆ ಭಕ್ತಿ ಮಾರ್ಗದಲ್ಲಿ ಹೇ ಭಗವಂತ ನನ್ನನ್ನು ಕ್ಷಮಿಸು ಎಂದು ಎಲ್ಲರೂ ಭಗವಂತ ತಂದೆಯ ಸಮ್ಮುಖದಲ್ಲಿ ಕ್ಷಮೆಯನ್ನು ಬೇಡುತ್ತಾರೆ. ಈಗ ಭಗವಂತ ತಂದೆ ಏನನ್ನು ಮಾಡುತ್ತಾರೆ? ಜಗತ್ತಿನ ಜನ ತಪ್ಪನ್ನು ಮಾಡಿದಾಗ ಇಲ್ಲಿಯ ಗೌರ್ಮೆಂಟ್ ಅವರನ್ನು ಜೈಲಿಗೆ ಹಾಕುತ್ತದೆ. ಇನ್ನು ಧರ್ಮರಾಜ ಗರ್ಭ ಜೈಲಿನಲ್ಲಿ ಶಿಕ್ಷೆಯನ್ನು ನೀಡುತ್ತಾರೆ. ಎಲ್ಲರೂ ಶಿಕ್ಷೆಯನ್ನು ಅನುಭವ ಮಾಡಲೇಬೇಕು.
ತಮ್ಮ ಪಾಪಕರ್ಮದ ಶಿಕ್ಷೆಯನ್ನು ಭೋಗಿಸಲೇಬೇಕು. ಅದಕ್ಕೆ ಕರ್ಮ ಭೋಗ ಎಂದು ಕರೆಯಲಾಗುತ್ತದೆ. ಈಗ ನಿಮಗೆ ಗೊತ್ತಿದೆ ಯಾರು ಕರ್ಮ ಭೋಗವನ್ನು ಭೋಗಿಸುತ್ತಾರೆ ಎಂದು ಮತ್ತು ಏನಾಗುತ್ತದೆ ಎಂದು ನಿಮಗೆ ಗೊತ್ತಿದೆ. ಕರ್ಮ ಭೋಗವನ್ನು ಭೋಗಿಸುವಂತಹ ಸಮಯದಲ್ಲಿ ಏನಾಗುತ್ತದೆ ಎಂದು ನಿಮಗೆ ಗೊತ್ತಿದೆ. ಎಲ್ಲರೂ ಹೇಳುತ್ತಾರೆ, ಹೇ ಪ್ರಭು, ನನ್ನನ್ನು ಕ್ಷಮಿಸಿ, ನನ್ನ ದುಃಖವನ್ನು ದೂರ ಮಾಡಿ, ನನಗೆ ಸುಖವನ್ನು ಕೊಡಿ ಎಂದು. ಈಗ ಭಗವಂತ ತಂದೆ ಯಾವುದಾದರೂ ಔಷಧಿಯನ್ನು ನೀಡುತ್ತಾರೇನು? ಪರಮಾತ್ಮ ತಂದೆ ಏನನ್ನೂ ಮಾಡಲು ಸಾಧ್ಯ ಇಲ್ಲ. ಆದರೂ ಕೂಡ ಭಗವಂತ ತಂದೆಯ ಸಮ್ಮುಖದಲ್ಲಿ ತಮ್ಮ ಪಾಪದ ಬಗ್ಗೆ ಏಕೆ ಹೇಳಿಕೊಳ್ಳುತ್ತೀರಾ? ಏಕೆಂದರೆ ಭಗವಂತ ತಂದೆಯ ಜೊತೆಗೆ ಪುನಃ ಧರ್ಮರಾಜ ಕೂಡ ಇದ್ದಾರೆ. ಕೆಟ್ಟ ಕರ್ಮವನ್ನು ಮಾಡಿದರೆ ಅವಶ್ಯವಾಗಿ ಆ ಕರ್ಮದ ಫಲವನ್ನು ಭೋಗಿಸಲೇಬೇಕು. ಗರ್ಭ ಜೈಲಿನಲ್ಲೂ ಕೂಡ ಶಿಕ್ಷೆ ಸಿಗುತ್ತದೆ. ಎಲ್ಲರಿಗೂ ತಾವು ಮಾಡಿರುವ ಪಾಪದ ಸಾಕ್ಷಾತ್ಕಾರ ಆಗುತ್ತದೆ. ಸಾಕ್ಷಾತ್ಕಾರವನ್ನು ಮಾಡಿಸದೆ ಪರಮಾತ್ಮ ತಂದೆ ಯಾರಿಗೂ ಶಿಕ್ಷೆಯನ್ನು ನೀಡುವುದಿಲ್ಲ. ಸಾಕ್ಷಾತ್ಕಾರ ಆಗದೆ ಶಿಕ್ಷೆ ಸಿಗಲು ಸಾಧ್ಯ ಇಲ್ಲ. ಗರ್ಭ ಜೈಲಿನಲ್ಲಿ ಯಾವುದೇ ಪ್ರಕಾರದ ಔಷಧಿಯಂತೂ ಇಲ್ಲ. ಅಲ್ಲಿ ನೀವು ಶಿಕ್ಷೆಯನ್ನು ಅನುಭವ ಮಾಡಲೇಬೇಕು. ಯಾವಾಗ ಗರ್ಭ ಜೈಲಿನಲ್ಲಿ ದುಃಖಿಗಳಾಗುತ್ತಾರೋ ಆಗ ಭಗವಂತ ತಂದೆ ನನ್ನನ್ನು ಈ ಜೈಲಿನಿಂದ ಮುಕ್ತ ಮಾಡಿ ಎಂದು ಹೇಳುತ್ತಾರೆ. ಈಗ ಮಕ್ಕಳಾದ ನೀವು ಯಾರ ಸಮ್ಮುಖದಲ್ಲಿ ಕುಳಿತಿದ್ದೀರಾ? ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಆದರೆ ಪರಮಾತ್ಮ ತಂದೆ ಗುಪ್ತ ರೂಪದಲ್ಲಿ ಇದ್ದಾರೆ ಮತ್ತು ಉಳಿದ ಎಲ್ಲಾ ವ್ಯಕ್ತಿಗಳ ಶರೀರ ಕಾಣಿಸುತ್ತದೆ, ಉಳಿದ ಎಲ್ಲಾ ದೇವತೆಗಳ ಶರೀರ ಕಾಣಿಸುತ್ತದೆ. ಇಲ್ಲಿ ಶಿವತಂದೆಗಂತೂ ತಮ್ಮದೇ ಆದ ಕೈ ಅಥವಾ ಕಾಲಂತೂ ಇಲ್ಲ. ಅಂದ ಮೇಲೆ ನೀವು ಹೂವನ್ನು ಕೊಟ್ಟರೂ ಕೂಡ ನಿಮ್ಮ ಮೂಲಕ ಹೂವನ್ನು ಯಾರು ಸ್ವೀಕಾರ ಮಾಡುತ್ತಾರೆ? ಈ ಬ್ರಹ್ಮ ತಂದೆಯ ಕೈಗಳ ಮೂಲಕ ಶಿವತಂದೆ ಹೂವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಶಿವತಂದೆ ತೆಗೆದುಕೊಳ್ಳಬೇಕು ಎಂದು ಬಯಸಿದರೆ ಬ್ರಹ್ಮ ತಂದೆಯ ಕೈಗಳ ಮೂಲಕ ಹೂವನ್ನು ತೆಗೆದುಕೊಳ್ಳುತ್ತಾರೆ. ಆದರೆ ಪರಮಾತ್ಮ ತಂದೆ ಯಾರಿಂದಲೂ ಏನನ್ನೂ ತೆಗೆದುಕೊಳ್ಳುವುದಿಲ್ಲ. ಹೇಗೆ ಶಂಕರಾಚಾರ್ಯರು ಹೇಳುತ್ತಾರೆ, ಯಾರು ನಮ್ಮನ್ನು ಮುಟ್ಟಬೇಡಿ ಎಂದು, ಯಾರೂ ನಮ್ಮನ್ನು ಮುಟ್ಟುವಂತಿಲ್ಲ ಎಂದು ಆ ಶಂಕರಾಚಾರ್ಯರು ಹೇಳುತ್ತಾರೆ. ಅಂದ ಮೇಲೆ ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಪತಿತರಿಂದ ಯಾವುದಾದರೂ ವಸ್ತುವನ್ನು ಹೇಗೆ ಸ್ವೀಕಾರ ಮಾಡಲಿ? ನನಗೆ ಹೂವು ಮುಂತಾದದ್ದರ ಅವಶ್ಯಕತೆ ಇಲ್ಲ. ಭಕ್ತಿ ಮಾರ್ಗದಲ್ಲಿ ಸೋಮನಾಥ ಮುಂತಾದವರ ಮಂದಿರವನ್ನು ನಿರ್ಮಾಣ ಮಾಡುತ್ತಾರೆ. ಸೋಮನಾಥನ ಮಂದಿರಕ್ಕೆ ಹೋಗಿ ಅಲ್ಲಿ ಹೂವನ್ನು ಅರ್ಪಣೆ ಮಾಡುತ್ತಾರೆ. ಆದರೆ ನನಗಂತೂ ನನ್ನದೇ ಆದ ಶರೀರ ಇಲ್ಲ.
ಆತ್ಮವನ್ನು ಯಾರಾದರೂ ಮುಟ್ಟಲು ಸಾಧ್ಯ ಇದೆಯೇನು? ಆತ್ಮವನ್ನು ಯಾರೂ ಮುಟ್ಟಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಪತಿತ ಆತ್ಮರ ಮೂಲಕ ಹೇಗೆ ಹೂವನ್ನು ಸ್ವೀಕಾರ ಮಾಡಲಿ? ಪತಿತರಿಗೆ ಪರಮಾತ್ಮ ತಂದೆಯನ್ನು ಮುಟ್ಟಲೂ ಕೂಡ ಅವಕಾಶವನ್ನು ನೀಡುವುದಿಲ್ಲ. ಏಕೆಂದರೆ ಇಂದು ಬಾಬಾ ಎಂದು ಕರೆಯುತ್ತಾರೆ, ನಾಳೆ ಪುನಃ ಹೋಗಿ ನರಕದ ನಿವಾಸಿಗಳಾಗುತ್ತಾರೆ. ಅಂದ ಮೇಲೆ ಇಂಥವರನ್ನು ತಂದೆ ನೋಡುವುದೂ ಕೂಡ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಸರ್ವಶ್ರೇಷ್ಠ ತಂದೆಯಾಗಿದ್ದೇನೆ. ಈ ಸನ್ಯಾಸಿ ಮುಂತಾದವರ ಉದ್ಧಾರವನ್ನೂ ಕೂಡ ನಾಟಕದ ಅನುಸಾರ ನಾನು ಮಾಡಲೇಬೇಕು. ಯಾರಿಗೂ ನನ್ನ ಬಗ್ಗೆ ಗೊತ್ತಿಲ್ಲ. ಎಲ್ಲರೂ ಶಿವತಂದೆಯ ಪೂಜೆಯನ್ನು ಮಾಡುತ್ತಾರೆ. ಆದರೆ ಪರಮಾತ್ಮ ತಂದೆ ಗೀತೆಯ ಭಗವಂತ ಆಗಿದ್ದಾರೆ ಮತ್ತು ಆ ಪರಮಾತ್ಮ ತಂದೆ ಬಂದು ನಮಗೆ ಜ್ಞಾನವನ್ನು ನೀಡುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನ ಹೆಸರನ್ನು ತೋರಿಸಿದ್ದಾರೆ. ಶ್ರೀಕೃಷ್ಣ ಜ್ಞಾನವನ್ನು ನೀಡಿದರು ಎಂದು ಹೇಳುತ್ತಾರೆ. ಶ್ರೀಕೃಷ್ಣ ಜ್ಞಾನವನ್ನು ನೀಡಿದರೆ ಪುನಃ ಪರಮಾತ್ಮ ಶಿವತಂದೆ ಏನನ್ನು ಮಾಡುತ್ತಾರೆ? ಅಂದ ಮೇಲೆ ಮನುಷ್ಯರು ತಿಳಿದುಕೊಂಡಿದ್ದಾರೆ ಪರಮಾತ್ಮ ಶಿವತಂದೆ ಬರುವುದೇ ಇಲ್ಲ ಎಂದು. ಅರೆ, ಪತಿತ ಪಾವನ ಎಂದು ಶ್ರೀಕೃಷ್ಣನಿಗೆ ಕರೆಯಲು ಸಾಧ್ಯ ಇಲ್ಲ. ಪತಿತ ಪಾವನ ಎಂದು ಪರಮಾತ್ಮ ತಂದೆಯಾದ ನನಗೆ ನೀವು ಕರೆಯುತ್ತೀರಾ. ನಿಮ್ಮಲ್ಲೂ ಕೂಡ ಕೆಲವರು ಮಾತ್ರ ಪರಮಾತ್ಮ ತಂದೆಯನ್ನು ಇಷ್ಟೊಂದು ಗೌರವದ ದೃಷ್ಟಿಯಿಂದ ನೋಡುತ್ತಾರೆ. ಪರಮಾತ್ಮ ತಂದೆ ಬಹಳಷ್ಟು ಸಾಧಾರಣ ರೂಪದಲ್ಲಿ ಇದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಸಾಧು ಸಂತರಿಗೂ ಕೂಡ ತಂದೆಯಾಗಿದ್ದೇನೆ. ನಾನು ಸಾಧು ಸಂತರು ಮುಂತಾದ ಎಲ್ಲಾ ಆತ್ಮರಿಗೂ ತಂದೆಯಾಗಿದ್ದೇನೆ. ಶಂಕರಾಚಾರ್ಯ ಮುಂತಾದ ಮಹಾತ್ಮರು ಏನಿದ್ದಾರೋ ಆ ಎಲ್ಲಾ ಆತ್ಮರಿಗೂ ನಾನು ತಂದೆಯಾಗಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಯಾರು ಶರೀರಕ್ಕೆ ತಂದೆಯಾಗಿದ್ದಾರೋ ಆ ಶಾರೀರಿಕ ತಂದೆಯಂತೂ ಎಲ್ಲರಿಗೂ ಇದ್ದಾರೆ. ಆದರೆ ನಾನು ಸರ್ವರಿಗೂ ಆತ್ಮಕ್ಕೆ ತಂದೆಯಾಗಿದ್ದೇನೆ. ನಾನು ಸರ್ವ ಆತ್ಮರಿಗೂ ತಂದೆಯಾಗಿದ್ದೇನೆ. ಎಲ್ಲರೂ ನನ್ನ ಪೂಜೆಯನ್ನು ಮಾಡುತ್ತಾರೆ. ಈಗ ನೀವು ಆ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಾ. ಆದರೆ ನಾವೀಗ ಯಾರ ಸಮ್ಮುಖದಲ್ಲಿ ಕುಳಿತಿದ್ದೇವೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಆತ್ಮರು ಜನ್ಮ ಜನ್ಮಾಂತರದಿಂದ ದೇಹಾಭಿಮಾನದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಆದ್ದರಿಂದ ಯಾರು ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಇಲ್ಲ. ದೇಹಾಭಿಮಾನಕ್ಕೆ ವಶ ಆಗಿರುವಂತಹ ಆತ್ಮರು ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಇಲ್ಲ. ದೇಹಾಭಿಮಾನಕ್ಕೆ ವಶ ಆದಂತವರು ದೇಹವನ್ನೇ ನೋಡುತ್ತಾರೆ. ಯಾವಾಗ ನೀವು ಆತ್ಮ ಅಭಿಮಾನಿಗಳಾಗುತ್ತೀರೋ ಆಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಸಾಧ್ಯ. ಮತ್ತು ನೀವೀಗ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯಿರಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನನ್ನು ಅರ್ಥ ಮಾಡಿಕೊಳ್ಳುವುದಕ್ಕೋಸ್ಕರ ನೀವೆಲ್ಲರೂ ಪುರುಷಾರ್ಥಿಗಳಾಗಿದ್ದೀರಾ. ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಳ್ಳುವಂತಹ ಮಾತಿನಲ್ಲಿ ನೀವೆಲ್ಲರೂ ಪುರುಷಾರ್ಥಿಗಳಾಗಿದ್ದೀರಾ.
ಅಂತ್ಯದಲ್ಲಿ ಯಾವಾಗ ಸಂಪೂರ್ಣ ಆತ್ಮ ಅಭಿಮಾನಿ ಆಗುವಂತಹ ಪುರುಷಾರ್ಥವನ್ನು ಮಾಡುತ್ತೀರೋ ಆಗ ನೀವು ಪಾಸ್ ಆಗುತ್ತೀರಾ. ಅಂತ್ಯದಲ್ಲಿ ಸಂಪೂರ್ಣ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತಾದಂತವರೇ ಪಾಸ್ ಆಗುತ್ತಾರೆ. ಇನ್ನು ಉಳಿದವರಲ್ಲಿ ಸ್ವಲ್ಪ ದೇಹಾಭಿಮಾನ ಅಂತೂ ಉಳಿದುಕೊಳ್ಳುತ್ತದೆ. ಪರಮಾತ್ಮ ತಂದೆಯಂತೂ ಗುಪ್ತ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಪರಮಾತ್ಮ ತಂದೆಗೆ ಏನನ್ನೂ ನೀಡಲು ಸಾಧ್ಯ ಇಲ್ಲ. ಮಕ್ಕಳಾದ ನೀವು ಶಿವನ ಮಂದಿರಕ್ಕೆ ಹೋಗಿ ಜ್ಞಾನವನ್ನು ತಿಳಿಸಬಹುದು. ಕುಮಾರಿಯರಾದ ನೀವು ಮಂದಿರಕ್ಕೆ ಹೋಗಿ ಶಿವತಂದೆಯ ಪರಿಚಯವನ್ನು ನೀಡುತ್ತೀರಾ. ಹಾಗೆ ನೋಡಿದರೆ ಇಲ್ಲಿ ಕುಮಾರರು ಮತ್ತು ಕುಮಾರಿಯರು ಇಬ್ಬರೂ ಇದ್ದೀರಾ. ಕುಮಾರರು ಕೂಡ ಶಿವತಂದೆಯ ಪರಿಚಯವನ್ನು ನೀಡಿರಬಹುದು. ಆದರೆ ಇಲ್ಲಿ ಪರಮಾತ್ಮ ತಂದೆ ವಿಶೇಷವಾಗಿ ಮಾತೆಯರನ್ನು ಮೇಲೆ ಎತ್ತುತ್ತಾರೆ. ಏಕೆಂದರೆ ಮಾತೆಯರೇ ಜಾಸ್ತಿ ಪುರುಷರ ಸೇವೆಯನ್ನು ಮಾಡಿದ್ದಾರೆ. ಅಂದ ಮೇಲೆ ಮಕ್ಕಳಿಗೆ ಸೇವೆಯನ್ನು ಮಾಡುವಂತಹ ಆಸಕ್ತಿ ಇರಬೇಕು. ಹೇಗೆ ಆ ಲೌಕಿಕ ಶಿಕ್ಷಣವನ್ನು ಕಲಿಯುವಂತಹ ಆಸಕ್ತಿ ಇರುತ್ತದೆ, ಅದು ಶಾರೀರಿಕ ಶಿಕ್ಷಣ ಆಗಿದೆ, ಇದು ಆತ್ಮಿಕ ಶಿಕ್ಷಣ ಆಗಿದೆ. ಶಾರೀರಿಕ ಶಿಕ್ಷಣವನ್ನು ಕೂಡ ಎಲ್ಲರೂ ಕಲಿಯುತ್ತಾರೆ. ಡ್ರಿಲ್ ಮುಂತಾದದ್ದನ್ನು ಕಲಿಯುತ್ತಾರೆ. ಡ್ರಿಲ್ ಮುಂತಾದದ್ದನ್ನು ಕಲಿತರೂ ಕೂಡ ಅವರಿಗೆ ಯಾವ ಪ್ರಾಪ್ತಿಯೂ ಸಿಗುವುದಿಲ್ಲ. ತಿಳಿದುಕೊಳ್ಳಿ, ಈಗ ಯಾವುದಾದರೂ ಮಗು ಜನ್ಮವನ್ನು ತೆಗೆದುಕೊಳ್ಳುತ್ತದೆ. ಮಗು ಜನ್ಮವನ್ನು ತೆಗೆದುಕೊಂಡ ತಕ್ಷಣ ಬಹಳಷ್ಟು ವಿಜೃಂಭಣೆಯಿಂದ ಆ ಮಗುವಿನ ಜನ್ಮ ದಿನವನ್ನು ಆಚರಣೆ ಮಾಡುತ್ತಾರೆ. ಆದರೆ ಆ ಮಗು ಏನನ್ನು ಪಡೆದುಕೊಳ್ಳಲು ಸಾಧ್ಯ? ಈಗ ಏನನ್ನಾದರೂ ಪಡೆದುಕೊಳ್ಳುವಷ್ಟು ಸಮಯ ಉಳಿದೇ ಇಲ್ಲ. ಜ್ಞಾನಿ ಆತ್ಮರಾಗಿ ಶರೀರವನ್ನು ತ್ಯಾಗ ಮಾಡಿ ಪುನಃ ಅವರು ಹೋಗಿ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಆದರೆ ಸಣ್ಣ ಮಕ್ಕಳಿರುವಾಗ ಅವರು ಏನನ್ನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಇಲ್ಲಿಂದ ಯಾರು ಅಗಲಿ ಹೋಗಿದ್ದಾರೋ, ಇಲ್ಲಿ ಏನೆಲ್ಲ ಜ್ಞಾನದ ಶಿಕ್ಷಣವನ್ನು ಕಲಿತು ಹೋಗಿದ್ದಾರೋ ಆ ಶಿಕ್ಷಣಕ್ಕನುಸಾರವಾಗಿ ಬಾಲ್ಯದಲ್ಲೇ ಶಿವತಂದೆಯನ್ನು ನೆನಪು ಮಾಡುತ್ತಿರಬಹುದು. ಆದರೆ ಇದಂತೂ ಮಂತ್ರ ಆಗಿದೆ ತಾನೆ. ಸಣ್ಣ ಮಕ್ಕಳಿಗೆ ಮಂತ್ರವನ್ನು ಕಲಿಸಿಕೊಡಲಾಗುತ್ತದೆ. ಸಣ್ಣ ಮಕ್ಕಳು ಬಿಂದುವಿನ ಬಗ್ಗೆ ಸ್ವಲ್ಪ ಕೂಡ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಕೇವಲ Shivbaba Shivbaba ಎಂದು ಹೇಳುತ್ತಿರುತ್ತಾರೆ. ಶಿವತಂದೆಯನ್ನು ನೆನಪು ಮಾಡಿ, ಆಗ ನೀವು ಸ್ವರ್ಗದ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ ಎಂದು ನೀವು ಅವರಿಗೆ ತಿಳಿಸಿದರೂ ಕೂಡ ಅವರು ಸ್ವರ್ಗದಲ್ಲಿ ಬರುತ್ತಾರೆ. ಆದರೆ ಅವರು ಸ್ವರ್ಗದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಇಂತಹ ಅನೇಕ ಮಕ್ಕಳು ಶಿವತಂದೆಯ ಬಳಿ ಬರುತ್ತಾರೆ, Shivbaba Shivbaba ಎಂದು ಹೇಳುತ್ತಿರುತ್ತಾರೆ. ಪುನಃ ಅಂತಮತಿ ಸೋಗತಿ ಆಗುತ್ತದೆ. ಅಂತಿಮ ಸಮಯದಲ್ಲಿ ಶಿವತಂದೆಯ ನೆನಪಿನಲ್ಲಿ ಶರೀರವನ್ನು ತ್ಯಾಗ ಮಾಡುವ ಕಾರಣ ಶ್ರೇಷ್ಠ ಗತಿ ಪ್ರಾಪ್ತಿಯಾಗುತ್ತದೆ. ಈಗ ಇಲ್ಲಿ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಯಾವಾಗ ಮನುಷ್ಯರು ಶಿವನ ಪೂಜೆಯನ್ನು ಮಾಡುತ್ತಾರೋ, ಶಿವನ ಪೂಜೆಯನ್ನು ಮಾಡುತ್ತಿದ್ದರೂ ಕೂಡ ಶಿವತಂದೆಯ ಬಗ್ಗೆ ಅವರಿಗೆ ಗೊತ್ತಿಲ್ಲ. ಹೇಗೆ ಸಣ್ಣ ಮಕ್ಕಳು ಶಿವ ಶಿವ ಎಂದು ಹೇಳುತ್ತಾರೆ, ಸಣ್ಣ ಮಕ್ಕಳಿಗೆ ಶಿವತಂದೆಯ ಬಗ್ಗೆ ಗೊತ್ತಿಲ್ಲ. ಅದೇ ರೀತಿ ಶಿವನ ಪೂಜೆಯನ್ನು ಮಾಡುವಂತವರಿಗೂ ಕೂಡ ಶಿವತಂದೆಯ ಬಗ್ಗೆ ಗೊತ್ತಿಲ್ಲ.
ಇಲ್ಲಿ ಪೂಜೆಯನ್ನು ಮಾಡುತ್ತಾರೆ, ಆದರೆ ಪರಮಾತ್ಮ ತಂದೆಯ ಪರಿಚಯ ಸ್ವಲ್ಪ ಕೂಡ ಅವರಿಗೆ ಗೊತ್ತಿಲ್ಲ. ಯಾರಿಗೆ ಪರಮಾತ್ಮ ತಂದೆಯ ಪರಿಚಯ ಗೊತ್ತಿಲ್ಲವೋ ಅಂತವರಿಗೆ ನೀವು ತಿಳಿಸಬೇಕು. ನೀವು ಯಾವ ಪರಮಾತ್ಮ ತಂದೆಯ ಪೂಜೆಯನ್ನು ಮಾಡುತ್ತೀರೋ ಆ ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ, ಗೀತೆಯ ಭಗವಂತ ಆಗಿದ್ದಾರೆ. ಆ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈ ಜಗತ್ತಿನಲ್ಲಿ ಬೇರೆ ಯಾವ ಮನುಷ್ಯರೂ ಕೂಡ ಶಿವತಂದೆ ನಮಗೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ ಎಂದು ಹೇಳಲು ಸಾಧ್ಯ ಇಲ್ಲ. ಕೇವಲ ಮಕ್ಕಳಾದ ನಿಮಗೆ ಮಾತ್ರ ಗೊತ್ತಿದೆ ಶಿವತಂದೆ ನಮಗೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ ಎಂದು. ಆದರೂ ಕೂಡ ಮಕ್ಕಳಾದ ನೀವು ಶಿವತಂದೆಯನ್ನು ಮರೆತು ಬಿಡುತ್ತೀರಾ. ಭಗವಾನ್ ವಾಚಾಗಿದೆ, ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತೇನೆ. ಭಗವಾನ್ ವಾಚಾಗಿದೆ, ಕಾಮ ಮಹಾಶತ್ರು ಆಗಿದೆ. ಆ ಕಾಮ ಅನ್ನುವ ಮಹಾಶತ್ರುವಿನ ಮೇಲೆ ವಿಜಯವನ್ನು ಪಡೆದುಕೊಳ್ಳಿ ಎಂದು ನಿಮಗೆ ಯಾರು ಹೇಳಿದರು? ಪರಮಾತ್ಮ ತಂದೆ ಹೇಳಿದರು. ಈ ಹಳೆಯ ಜಗತ್ತಿನ ಸನ್ಯಾಸವನ್ನು ಮಾಡಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಜಗತ್ತಿನಲ್ಲಿ ಶಂಕರಾಚಾರ್ಯ ಇದ್ದಾರೆ, ಇಲ್ಲಿ ಪರಮಾತ್ಮ ತಂದೆ ಶಿವಾಚಾರ್ಯ ಆಗಿದ್ದಾರೆ. ಆ ಶಿವಾಚಾರ್ಯ ಆದಂತಹ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಶ್ರೀಕೃಷ್ಣ ಆಚಾರ್ಯ ಎಂದು ಕರೆಯಲು ಸಾಧ್ಯ ಇಲ್ಲ, ಏಕೆಂದರೆ ಶ್ರೀಕೃಷ್ಣ ಸಣ್ಣ ಮಗು ಆಗಿದ್ದಾರೆ. ಸತ್ಯಯುಗದಲ್ಲಿ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ಎಲ್ಲೆಲ್ಲಿ ಶಿವನ ಮಂದಿರ ಇದೆಯೋ ಮಕ್ಕಳಾದ ನೀವು ಆ ಶಿವನ ಮಂದಿರಕ್ಕೆ ಹೋಗಿ ಚೆನ್ನಾಗಿ ಶಿವತಂದೆಯ ಸೇವೆಯನ್ನು ಮಾಡಬಹುದು. ನೀವು ಶಿವತಂದೆಯ ಮಂದಿರಕ್ಕೆ ಹೋಗಿ. ಮಾತೆಯರು ಶಿವನ ಮಂದಿರಕ್ಕೆ ಹೋಗುವುದು ಒಳ್ಳೆಯದು, ಕನ್ಯೆಯರು ಶಿವನ ಮಂದಿರಕ್ಕೆ ಹೋಗುವುದು ಇನ್ನೂ ಜಾಸ್ತಿ ಒಳ್ಳೆಯದು. ಈಗ ಶಿವತಂದೆಯ ಮೂಲಕ ನಾವು ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳಬೇಕು. ಪರಮಾತ್ಮ ಶಿವತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪುನಃ ನಾವು ಸ್ವರ್ಗದಲ್ಲಿ ಮಹಾರಾಜ ಮಹಾರಾಣಿ ಆಗುತ್ತೇವೆ. ಸರ್ವಶ್ರೇಷ್ಠ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಇಂತಹ ಜ್ಞಾನದ ಶಿಕ್ಷಣವನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾವ ಮನುಷ್ಯರೂ ನಮಗೆ ಕಲಿಸಲು ಸಾಧ್ಯ ಇಲ್ಲ. ಈಗ ಇದು ಕಲಿಯುಗ ಆಗಿದೆ. ಸತ್ಯಯುಗದಲ್ಲಿ ಈ ದೇವತೆಗಳ ರಾಜ್ಯ ಇತ್ತು. ಈ ಲಕ್ಷ್ಮೀನಾರಾಯಣರು ಹೇಗೆ ರಾಜಾರಾಣಿಯಾದರು? ಇವರಿಗೆ ಯಾರು ರಾಜಯೋಗವನ್ನು ಕಲಿಸಿದ್ದರು? ಯಾರ ಮೂಲಕ ರಾಜಯೋಗವನ್ನು ಕಲಿತು ಇವರು ಸತ್ಯುಗಕ್ಕೆ ಮಾಲೀಕರಾದರು? ಜಗತ್ತಿನ ಜನ ಯಾರ ಪೂಜೆಯನ್ನು ಮಾಡುತ್ತಿದ್ದಾರೋ ಆ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸಿ ನಮ್ಮನ್ನು ಸತ್ಯುಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಬ್ರಹ್ಮನ ಮೂಲಕ ಸ್ಥಾಪನೆ, ವಿಷ್ಣುವಿನ ಮೂಲಕ ಪಾಲನೆ, ಶಂಕರನ ಮೂಲಕ ವಿನಾಶ ಎಂದು ಹೇಳಲಾಗುತ್ತದೆ. ಪತಿತ ಪ್ರವೃತ್ತಿ ಮಾರ್ಗದವರೇ ಪುನಃ ಪಾವನ ಪ್ರವೃತ್ತಿ ಮಾರ್ಗಕ್ಕೆ ಹೋಗುತ್ತಾರೆ. ಹೇ ಶಿವತಂದೆ, ನಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡಿ ಎಂದು ಎಲ್ಲರೂ ಹೇಳುತ್ತಾರೆ. ಪರಮಾತ್ಮ ತಂದೆ ನಮ್ಮನ್ನು ಪಾವನರನ್ನಾಗಿ ಮಾಡಿ, ನಮ್ಮನ್ನು ಈ ರೀತಿ ದೇವತೆಯನ್ನಾಗಿ ಮಾಡಿ ಎಂದು ಹೇಳುತ್ತಾರೆ.
ಸತ್ಯುಗದಲ್ಲಿ ಪ್ರವೃತ್ತಿ ಮಾರ್ಗ ಇರುತ್ತದೆ. ಪ್ರವೃತ್ತಿ ಮಾರ್ಗದವರು ನಿವೃತ್ತಿ ಮಾರ್ಗದವರಿಗೆ ಗುರು ಆಗಬಾರದು. ಯಾರು ಪವಿತ್ರರಾಗುತ್ತಾರೋ ಅವರಿಗೆ ಮಾತ್ರ ನೀವು ಗುರು ಆಗಲು ಸಾಧ್ಯ. ಜಗತ್ತಿನಲ್ಲಿ ಇಂತಹ ಅನೇಕ ಜೊತೆಗಾರರಿದ್ದಾರೆ. ಅವರು ವಿಕಾರಕ್ಕೋಸ್ಕರ ಮದುವೆಯನ್ನು ಮಾಡಿಕೊಳ್ಳುವುದಿಲ್ಲ. ಅಂದ ಮೇಲೆ ಮಕ್ಕಳಾದ ನೀವೀಗ ಈ ರೀತಿ ಸೇವೆಯನ್ನು ಮಾಡಬಹುದು. ನಿಮಗೆ ಆಂತರ್ಯದಲ್ಲಿ ಸೇವೆಯನ್ನು ಮಾಡುವಂತಹ ಆಸಕ್ತಿ ಇರಬೇಕು. ನಾವೀಗ ಪರಮಾತ್ಮ ಶಿವತಂದೆಗೆ ಸುಪುತ್ರ ಮಕ್ಕಳಾಗಿ ನಾವೀಗ ಏಕೆ ಹೋಗಿ ಸೇವೆಯನ್ನು ಮಾಡಬಾರದು? ಹಳೆಯ ಜಗತ್ತಿನ ವಿನಾಶ ನಮ್ಮ ಸಮ್ಮುಖದಲ್ಲೇ ನಿಂತಿದೆ. ಈಗ ಶಿವತಂದೆ ತಿಳಿಸುತ್ತಾರೆ, ಶ್ರೀಕೃಷ್ಣ ಅಂತೂ ಹಳೆಯ ಜಗತ್ತಿನ ವಿನಾಶವನ್ನು ಮಾಡಿಸಲು ಸಾಧ್ಯ ಇಲ್ಲ. ಶ್ರೀಕೃಷ್ಣ ಸತ್ಯುಗದಲ್ಲಿ ಒಮ್ಮೆ ಮಾತ್ರ ಬರುತ್ತಾರೆ. ಮುಂದಿನ ಜನ್ಮದಲ್ಲಿ ಶ್ರೀಕೃಷ್ಣ ಅದೇ ಶಾರೀರಿಕ ಚಿತ್ರವನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಪುನಃ ಶ್ರೀಕೃಷ್ಣ ಮುಂದಿನ ಜನ್ಮದಲ್ಲಿ ಅದೇ ಹೆಸರಿನಿಂದ ಜನ್ಮವನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಎಂಬತ್ನಾಲ್ಕು ಜನ್ಮದಲ್ಲಿ ನಮಗೆ ಎಂಬತ್ನಾಲ್ಕು ಶಾರೀರಿಕ ಚಿತ್ರ ಪ್ರಾಪ್ತಿಯಾಗುತ್ತದೆ. ಅಂದರೆ ಪ್ರತಿ ಜನ್ಮದಲ್ಲೂ ಶಾರೀರಿಕ ಚಿತ್ರ ಬೇರೆಯೇ ಆಗಿರುತ್ತದೆ. ಶ್ರೀಕೃಷ್ಣ ಈ ಜ್ಞಾನದ ಶಿಕ್ಷಣವನ್ನು ಯಾರಿಗೂ ಕಲಿಸಲು ಸಾಧ್ಯ ಇಲ್ಲ. ಅಂದ ಮೇಲೆ ಶ್ರೀಕೃಷ್ಣ ಇಲ್ಲಿಗೆ ಹೇಗೆ ಬರಲು ಸಾಧ್ಯ? ಈಗ ಈ ಎಲ್ಲಾ ಜ್ಞಾನದ ಮಾತನ್ನು ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಅರ್ಧ ಕಲ್ಪ ನಾವು ಒಳ್ಳೆಯ ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ನಂತರ ಪುನಃ ರಾವಣ ರಾಜ್ಯ ಪ್ರಾರಂಭ ಆಗುತ್ತದೆ. ಮನುಷ್ಯರು ಪುನಃ ಪ್ರಾಣಿಗಳ ಸಮಾನ ಆಗಿಬಿಡುತ್ತಾರೆ. ಒಬ್ಬರು ಇನ್ನೊಬ್ಬರ ಜೊತೆಗೆ ಜಗಳವನ್ನು ಮಾಡುತ್ತಿರುತ್ತಾರೆ, ಹೊಡೆದಾಡುತ್ತಿರುತ್ತಾರೆ. ಅಂದ ಮೇಲೆ ರಾವಣನ ಜನ್ಮ ಆದಂತೆ ಆಯಿತು. ಇನ್ನು ಎಂಬತ್ನಾಲ್ಕು ಲಕ್ಷ ಜನ್ಮವನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿ ಎಷ್ಟೊಂದು ವೆರೈಟಿ ಪ್ರಾಣಿಗಳಿದೆ. ಇಷ್ಟೆಲ್ಲಾ ಜನ್ಮವನ್ನು ಹೇಗೆ ಪಡೆದುಕೊಳ್ಳಲು ಸಾಧ್ಯ? ಎಂಬತ್ನಾಲ್ಕು ಲಕ್ಷ ಜನ್ಮವನ್ನು ಹೇಗೆ ಪಡೆದುಕೊಳ್ಳಲು ಸಾಧ್ಯ? ಅಂದ ಮೇಲೆ ಪರಮಾತ್ಮ ತಂದೆ ಕುಳಿತು ಎಲ್ಲಾ ಜ್ಞಾನದ ಮಾತನ್ನು ನಮಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಭಗವಂತ ಆಗಿದ್ದಾರೆ. ಆ ಭಗವಂತ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಶಿವತಂದೆಯ ಪಕ್ಕದಲ್ಲಿ ಈ ಬ್ರಹ್ಮ ತಂದೆ ಕೂಡ ಇರುತ್ತಾರೆ ತಾನೆ. ಇಲ್ಲಿ ಶಿಕ್ಷಣವನ್ನು ಕಲಿಯದೇ ಇದ್ದರೆ ನೀವು ಸತ್ಯುಗದಲ್ಲಿ ಯಾರದ್ದಾದರೂ ಬಳಿ ಹೋಗಿ ದಾಸದಾಸಿಯರಾಗುತ್ತೀರಾ? ನೀವು ಶಿವತಂದೆಯ ಬಳಿ ಹೋಗಿ ಶಿವತಂದೆಗೆ ದಾಸದಾಸಿಯರಾಗುತ್ತೀರೇನು? ಇಲ್ಲ. ಪರಮಾತ್ಮ ಶಿವತಂದೆ ತಿಳಿಸುತ್ತಾರೆ, ನೀವು ಶಿಕ್ಷಣವನ್ನು ಕಲಿಯದೇ ಇದ್ದರೆ ನೀವು ಸತ್ಯುಗಕ್ಕೆ ಹೋಗಿ ಅಲ್ಲಿ ದಾಸದಾಸಿಯರಾಗುತ್ತೀರಾ. ಯಾರು ಸ್ವಲ್ಪ ಕೂಡ ಸೇವೆಯನ್ನು ಮಾಡುವುದಿಲ್ಲವೋ, ಕೇವಲ ಊಟವನ್ನು ಮಾಡಿ ಪಾನೀಯವನ್ನು ಕುಡಿದು ಮಲಗಿಬಿಡುತ್ತಾರೋ ಅಂತವರು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತಾರೆ?
ನಾನು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೇನೆ ಎಂದು ಬುದ್ಧಿಯಲ್ಲಿ ವಿಚಾರ ಬರುತ್ತದೆ ತಾನೆ. ನಾನು ಮಹಾರಾಜ ಆಗುತ್ತೇನೆ ಎಂದು ಬುದ್ಧಿಯಲ್ಲಿ ವಿಚಾರ ಬರುತ್ತದೆ ತಾನೆ. ಮಹಾರಾಜರು ನಮ್ಮ ಸಮ್ಮುಖಕ್ಕೂ ಕೂಡ ಬರಲು ಸಾಧ್ಯ ಇಲ್ಲ ಎಂದು ಬುದ್ಧಿಯಲ್ಲಿ ವಿಚಾರ ಬರುತ್ತದೆ. ಮಕ್ಕಳು ಸ್ವಯಂ ಅರ್ಥ ಮಾಡಿಕೊಳ್ಳಬಹುದು, ನಾನು ಇಂತಹ ಪದವಿಯನ್ನು ಪಡೆದುಕೊಳ್ಳುತ್ತೇನೆ ಎಂದು. ಆದರೂ ಕೂಡ ಮಕ್ಕಳಿಗೆ ಎಲ್ಲಿ ನಾಚಿಕೆ ಆಗುತ್ತದೆ? ಆದರೂ ಕೂಡ ಮಕ್ಕಳಿಗೆ ನಾಚಿಕೆ ಆಗುವುದೇ ಇಲ್ಲ. ಈಗ ನೀವು ಸ್ವಯಂನ ಉನ್ನತಿಯನ್ನು ಮಾಡಿಕೊಂಡು ಸ್ವಲ್ಪ ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳಿ ಎಂದು ತಂದೆ ತಿಳಿಸುತ್ತಾರೆ. ಆದರೆ ಮಕ್ಕಳು ತಂದೆಯ ಮಾತನ್ನು ಅರ್ಥ ಮಾಡಿಕೊಳ್ಳುವುದೇ ಇಲ್ಲ. ಆದ್ದರಿಂದ ಶಿವ ತಂದೆ ತಿಳಿಸುತ್ತಾರೆ, ಈ ಬ್ರಹ್ಮ ತಂದೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಎಂದು ಎಂದೂ ತಿಳಿದುಕೊಳ್ಳಬೇಡಿ. ಶಿವ ತಂದೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಎಂದು ಸದಾ ತಿಳಿದುಕೊಳ್ಳಿ. ಶಿವತಂದೆಗೆ ಗೌರವವನ್ನು ಕೊಡಬೇಕು ತಾನೆ. ಏಕೆಂದರೆ ಈ ಶಿವತಂದೆಯ ಜೊತೆಗೆ ಧರ್ಮರಾಜ ಕೂಡ ಇದ್ದಾರೆ. ನೀವು ಶಿವತಂದೆಗೆ ಗೌರವವನ್ನು ಕೊಡದೇ ಇದ್ದರೆ ಧರ್ಮರಾಜನ ಮೂಲಕ ಬಹಳಷ್ಟು ಶಿಕ್ಷೆಯನ್ನು ಅನುಭವ ಮಾಡುತ್ತೀರಾ. ಕುಮಾರಿಯರು ಬಹಳಷ್ಟು ಬುದ್ಧಿವಂತರಾಗಬೇಕು. ಇಲ್ಲಿ ಜ್ಞಾನವನ್ನು ಕೇಳಿ ಹೊರಗಡೆ ಜಗತ್ತಿಗೆ ಹೋದ ತಕ್ಷಣ ಕೇಳಿದಂತಹ ಜ್ಞಾನ ಮಕ್ಕಳ ಬುದ್ಧಿಯಿಂದ ಸಮಾಪ್ತಿಯಾಗಿ ಬಿಡುತ್ತದೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಸಾಮಗ್ರಿ ಇದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ವಿಷವನ್ನು ತ್ಯಾಗ ಮಾಡಿ, ಅಂದರೆ ವಿಕಾರವನ್ನು ತ್ಯಾಗ ಮಾಡಿ, ನೀವೀಗ ಸ್ವರ್ಗದ ನಿವಾಸಿಗಳಾಗಿ ಎಂದು. ಇಂತಿಂತಹ ಶ್ಲೋಗನನ್ನು ನೀವು ನಿರ್ಮಾಣ ಮಾಡಬೇಕು. ನೀವೀಗ ಬಹುದೂರ್ ಸಿಂಹಿಣಿಯರಾಗಬೇಕು. ಬೇಹದ್ದಿನ ತಂದೆ ಸಿಕ್ಕಿದ್ದಾರೆ ಅಂದ ಮೇಲೆ ನನಗೆ ಯಾವ ಮಾತಿನ ಚಿಂತೆ? ಗೌರ್ಮೆಂಟ್ ಧರ್ಮಕ್ಕೆ ಮಾನ್ಯತೆಯನ್ನು ನೀಡುವುದಿಲ್ಲ, ಗೌರ್ಮೆಂಟ್ ಧರ್ಮವನ್ನು ಒಪ್ಪಿಕೊಳ್ಳುವುದಿಲ್ಲ ಅಂದ ಮೇಲೆ ಗೌರ್ಮೆಂಟ್ನವರು ಮನುಷ್ಯರಿಂದ ದೇವತೆ ಆಗಲು ಇಲ್ಲಿಗೆ ಹೇಗೆ ಬರಲು ಸಾಧ್ಯ? ಅವರು ಹೇಳುತ್ತಾರೆ, ನಾವು ಯಾವ ಧರ್ಮವನ್ನು ಒಪ್ಪಿಕೊಳ್ಳುವುದಿಲ್ಲ ಎಂದು. ಎಲ್ಲರೂ ಒಂದೇ ಧರ್ಮದವರಾಗಿದ್ದಾರೆ ಎಂದು ನಾವು ತಿಳಿದುಕೊಳ್ಳುತ್ತೇವೆ, ಅಂದರೆ ಎಲ್ಲರೂ ಒಂದೇ ಎಂದು ನಾವು ತಿಳಿದುಕೊಳ್ಳುತ್ತೇವೆ ಎಂದು ಗೌರ್ಮೆಂಟ್ನವರು ಹೇಳುತ್ತಾರೆ. ಎಲ್ಲರೂ ಒಂದೇ ಎಂದು ತಿಳಿದುಕೊಂಡ ಮೇಲೆ ಪುನಃ ಇಷ್ಟೊಂದು ಜಗಳ ಗಲಾಟೆ ಏಕೆ ನಡೆಯುತ್ತಿದೆ? ಜಗತ್ತಿನ ತುಂಬ ಅಸತ್ಯವೇ ಅಸತ್ಯ ಇದೆ. ಇಲ್ಲಿ ಅಂಶ ಮಾತ್ರ ಕೂಡ ಸತ್ಯತೆ ಇಲ್ಲ. ಮೊಟ್ಟ ಮೊದಲು ಪರಮಾತ್ಮ ಶಿವತಂದೆಗೆ ಸರ್ವವ್ಯಾಪಿ ಎಂದು ಕರೆಯುವುದು ಅಸತ್ಯ ಮಾತಾಗಿದೆ. ಈಶ್ವರ ಸರ್ವವ್ಯಾಪಿ ಎಂದು ಕರೆಯುವ ಮಾತಿನ ಮೂಲಕ ಅಸತ್ಯತೆ ಪ್ರಾರಂಭ ಆಗುತ್ತದೆ. ಹಿಂದೂ ಧರ್ಮ ಅನ್ನುವ ಯಾವ ಧರ್ಮವೂ ಇಲ್ಲ. ಕ್ರಿಶ್ಚಿಯನ್ನರ ಕ್ರಿಶ್ಚಿಯನ್ ಧರ್ಮವೇ ನಡೆಯುತ್ತಾ ಬಂದಿದೆ. ಅವರು ಎಂದೂ ಬದಲಾಗುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದೊಂದೇ ಇಂತಹ ಧರ್ಮ ಆಗಿದೆ. ಈ ದೇವತಾ ಧರ್ಮದ ಆತ್ಮರು ತಮ್ಮ ಧರ್ಮವನ್ನೇ ಬದಲಾಯಿಸಿ ತಮ್ಮನ್ನು ತಾವು ಹಿಂದೂಗಳು ಎಂದು ಹೇಳಿಕೊಳ್ಳುತ್ತಾರೆ. ಪುನಃ ಎಂತೆಂತಹ ಹೆಸರನ್ನು ಇಟ್ಟುಕೊಳ್ಳುತ್ತಾರೆ. ಶ್ರೀ ಶ್ರೀ ಇಂತಹ ವ್ಯಕ್ತಿ ಎಂದು ಹೆಸರನ್ನು ಇಟ್ಟುಕೊಳ್ಳುತ್ತಾರೆ. ಈಗ ಶ್ರೀ ಅಂದರೆ ಶ್ರೇಷ್ಠ ಆತ್ಮರು ಎಲ್ಲಿದ್ದಾರೆ? ಯಾರ ಜೀವನದಲ್ಲೂ ಶ್ರೀಮತ ಇಲ್ಲ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಕಲಿಯುಗದಲ್ಲಿ ಎಲ್ಲರ ಜೀವನದಲ್ಲೂ ಕಬ್ಬಿಣದ ಯುಗದ ಮತ ಇದೆ.
ಈ ಕಬ್ಬಿಣದ ಯುಗದ ಮತಕ್ಕೆ ಶ್ರೀಮತ ಎಂದು ಹೇಗೆ ಕರೆಯಲು ಸಾಧ್ಯ? ಈಗ ಕುಮಾರಿಯರಾದ ನೀವು ಎದ್ದು ನಿಲ್ಲಬೇಕು. ನೀವೀಗ ಯಾರಿಗೆ ಬೇಕಾದರೂ ಜ್ಞಾನವನ್ನು ತಿಳಿಸಬಹುದು, ಆದರೆ ಯೋಗಯುಕ್ತರಾಗಿ ಬಹಳ ಬುದ್ಧಿವಂತರಾದಂತಹ ಮಕ್ಕಳು ಇಲ್ಲಿ ಬೇಕು. ಯೋಗಯುಕ್ತ ಸ್ಥಿತಿಯಲ್ಲಿರುವಂತಹ ಒಳ್ಳೆಯ ಬುದ್ಧಿವಂತ ಮಕ್ಕಳು ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಇಲ್ಲಿ ಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸ್ವಯಂನ ಉನ್ನತಿಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಪರಮಾತ್ಮ ತಂದೆಯ ಸೇವೆಯಲ್ಲಿ ಸದಾ ತತ್ಪರರಾಗಿರಬೇಕು. ಕೇವಲ ಊಟವನ್ನು ಮಾಡುವುದು, ಪಾನೀಯವನ್ನು ಕುಡಿಯುವುದು, ಮಲಗುವುದು ಈ ರೀತಿ ಕಾರ್ಯವನ್ನು ಮಾಡಿ ನಿಮ್ಮ ಪದವಿಯನ್ನು ಕಳೆದುಕೊಳ್ಳಬಾರದು. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆಗೆ ಗೌರವವನ್ನು ಕೊಡಬೇಕು, ಶಿಕ್ಷಣಕ್ಕೆ ಗೌರವವನ್ನು ಕೊಡಬೇಕು, ಆತ್ಮ ಅಭಿಮಾನಿಗಳಾಗುವಂತಹ ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ಪರಮಾತ್ಮ ಶಿವತಂದೆ ನೀಡುತ್ತಿರುವ ಜ್ಞಾನದ ಶಿಕ್ಷಣವನ್ನು ಧಾರಣೆ ಮಾಡಿಕೊಂಡು ಸುಪುತ್ರ ಮಕ್ಕಳಾಗಬೇಕು. ಇಂದಿನ ವರದಾನ ಆಗಿದೆ. ಸೇವೆಯನ್ನು ಮಾಡುತ್ತಿದ್ದರೂ ಕೂಡ ಉಪರಾಮ್ ಸ್ಥಿತಿಯಲ್ಲಿ ಸ್ಥಿತಾಗಿ ಇರುವಂತಹ ಯೋಗಯುಕ್ತರು ಯುಕ್ತಿಯುಕ್ತ ಸೇವಾದಾರಿಗಳಾಗಿ, ಯಾರು ಯೋಗಯುಕ್ತ ಯುಕ್ತಿಯುಕ್ತ ಸೇವಾದಾರಿಗಳಾಗಿದ್ದಾರೋ ಅವರು ಸೇವೆಯನ್ನು ಮಾಡುತ್ತಿದ್ದರೂ ಕೂಡ ಉಪರಾಮ್ ಸ್ಥಿತಿಯಲ್ಲಿ ಇರುತ್ತಾರೆ. ಸೇವೆ ಬಹಳಷ್ಟು ಜಾಸ್ತಿ ಇದೆ, ಆದ್ದರಿಂದ ಅಶರೀರಿ ಸ್ಥಿತಿಯಲ್ಲಿ ಸ್ಥಿತಾಗಲು ಸಾಧ್ಯ ಆಗಲಿಲ್ಲ ಎಂದು ಆ ಮಕ್ಕಳು ಹೇಳುವುದಿಲ್ಲ. ಆದರೆ ಸದಾ ನೆನಪಿನಲ್ಲಿ ಇರಲಿ, ಇದು ನನ್ನ ಸೇವೆಯಲ್ಲ, ಪರಮಾತ್ಮ ತಂದೆ ಈ ಸೇವೆಯನ್ನು ನನಗೆ ನೀಡಿದ್ದಾರೆ. ಅಂದ ಮೇಲೆ ನಾವು ನಿರ್ಬಂಧನ ಸ್ಥಿತಿಯಲ್ಲಿ ಇರುತ್ತೇವೆ. ಪರಮಾತ್ಮ ತಂದೆ ಸೇವೆಯನ್ನು ನೀಡಿದ್ದಾರೆ ಅನ್ನುವ ಸ್ಮೃತಿ ಇದ್ದಾಗ ನಿರ್ಬಂಧನರಾಗಿ ಇರುತ್ತೇವೆ. ನಾನು ಟ್ರಸ್ಟಿಯಾಗಿದ್ದೇನೆ, ನಾನು ಬಂಧನ ಮುಕ್ತ ಆತ್ಮನಾಗಿದ್ದೇನೆ ಅನ್ನುವ ಅಭ್ಯಾಸವನ್ನು ಮಾಡಿ. ಅತಿಯ ಸಮಯದಲ್ಲಿ ಅಂತಿಮ ಸ್ಥಿತಿ ಅಂದರೆ ಕರ್ಮಾತೀತ ಸ್ಥಿತಿಯಲ್ಲಿ ಸ್ಥಿತಾಗುವಂತಹ ಅಭ್ಯಾಸವನ್ನು ಮಾಡಿ. ಹೇಗೆ ಮಧ್ಯ ಮಧ್ಯದಲ್ಲಿ ಸಂಕಲ್ಪಗಳ ಟ್ರಾಫಿಕ್ ಅನ್ನು ಕಂಟ್ರೋಲ್ ಮಾಡುತ್ತೀರಾ, ಅದೇ ರೀತಿ ಅತಿಯ ಸಮಯದಲ್ಲಿ ಅಂತಿಮ ಸ್ಟೇಜ್ನ ಅನುಭವವನ್ನು ಮಾಡಿ. ಆಗ ಅಂತಿಮ ಸಮಯದಲ್ಲಿ ಪಾಸ್ವಿತಾನರಾಗಲು ಸಾಧ್ಯ. ಇಂದಿನ ಶ್ಲೋಗನ್ ಆಗಿದೆ, ಶುಭ ಭಾವನೆ ಕಾರಣವನ್ನು ನಿವಾರಣೆಯಲ್ಲಿ ಪರಿವರ್ತನೆ ಮಾಡಿಬಿಡುತ್ತದೆ. ಶುಭ ಭಾವನೆಯನ್ನು ಇಟ್ಟುಕೊಳ್ಳಿ, ಆಗ ಕಾರಣ ಕೂಡ ನಿವಾರಣೆಯಾಗಿ ಪರಿವರ್ತನೆ ಆಗುತ್ತದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಆತ್ಮಿಕ ರಾಯಲ್ಟಿ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ.
ಪವಿತ್ರತೆ ಬ್ರಾಹ್ಮಣ ಜೀವನದ ವಿಶೇಷ ಜನ್ಮದ ವಿಶೇಷತೆಯಾಗಿದೆ. ಪವಿತ್ರ ಸಂಕಲ್ಪ ಬ್ರಾಹ್ಮಣರ ಬುದ್ಧಿಗೆ ಭೋಜನ ಆಗಿದೆ. ಪವಿತ್ರ ದೃಷ್ಟಿ ಬ್ರಾಹ್ಮಣರ ಕಣ್ಣಿನ ಬೆಳಕಾಗಿದೆ. ಪವಿತ್ರ ದೃಷ್ಟಿ ಬ್ರಾಹ್ಮಣರ ಕಣ್ಣಿನ ದೃಷ್ಟಿಯ ಬೆಳಕಾಗಿದೆ. ಪವಿತ್ರ ಕರ್ಮ ಬ್ರಾಹ್ಮಣ ಜೀವನದ ವಿಶೇಷ ಕರ್ತವ್ಯ ಆಗಿದೆ. ಪವಿತ್ರ ಸಂಬಂಧ ಮತ್ತು ಸಂಪರ್ಕ ಬ್ರಾಹ್ಮಣ ಜೀವನದ ಮರ್ಯಾದೆಯಾಗಿದೆ. ಇಂತಹ ಮಹಾನ್ ವಸ್ತುವನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳುವುದಕ್ಕೋಸ್ಕರ ಪರಿಶ್ರಮವನ್ನು ಪಡಬೇಡಿ. ಹಠದಿಂದ ಪವಿತ್ರತೆ ಅನ್ನುವ ಮಹಾನ್ ವಸ್ತುವನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಬೇಡಿ. ಏಕೆಂದರೆ ಪವಿತ್ರತೆ ಅನ್ನುವಂಥದ್ದು ನಮ್ಮ ಈ ಜೀವನಕ್ಕೆ ವರದಾನ ಆಗಿದೆ. ಒಳ್ಳೆಯದು. Omshanti.